ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಶ್ರೀಮತಿ ವಿಜಯಲಕ್ಷ್ಮಿ ನಿಧನ. ಚಿಂತಾಮಣಿ ನಗರದ ಪ್ರಮುಖ ಚಿನ್ನಾಭರಣಗಳ ವ್ಯಾಪಾರಿಯಾದ ದಿವಂಗತ ನಾಮ ಕಿಟ್ಟಣ್ಣರವರ ಪತ್ನಿ ಹಾಗೂ ಹಿರಿಯ ಯೋಗ ಬಂಧು ಸುಮಾರು ಎಪ್ಪತ್ತಾರು ವರ್ಷದ ವಿಜಯಲಕ್ಷ್ಮಿರವರು ಇಂದು ನಗರದ ಎನ್ ಆರ್ ಬಡಾವಣೆಯ ತಮ್ಮ ನಿವಾಸದಲ್ಲಿ ಬೆಳಗ್ಗೆ ಮೃತಪಟ್ಟಿದ್ದಾರೆ. ಮೃತರ ಅಂತ್ಯ ಸಂಸ್ಕಾರ ಮಂಗಳವಾರ ಸಂಜೆ ಐದು ಗಂಟೆಗೆ ನಗರದ ಬೆಂಗಳೂರು ರಸ್ತೆಯಲ್ಲಿರುವ ಆರ್ಯವೈಶ್ಯರ ರುದ್ರಭೂಮಿಯಲ್ಲಿ ನೆರವೇರಲಿದೆ ಎಂದು ಕುಟುಂಬಸ್ಥರು ತಿಳಿಸಿದ್ದಾರೆ. ಮೃತರು ಓರ್ವ ಪುತ್ರ, ಇಬ್ಬರು ಪುತ್ರಿಯರು ಸೇರಿದಂತೆ ಅಪಾರ ಬಂಧು ಬಳಗದವರನ್ನು ಅಗಲಿದ್ದಾರೆ. ಮೃತರಿಗೆ ಹಲವಾರು ಗಣ್ಯರು ಮೃತರಿಗೆ ತೀವ್ರ ಸಂತಾಪವನ್ನು ವ್ಯಕ್ತಪಡಿಸಿದ್ದು, ಅವರ ಅಗಲಿಕೆಯ ನೋವನ್ನು ಅವರ ಕುಟುಂಬ ಭರಿಸುವ ಶಕ್ತಿಯನ್ನು ದೇವರು ನೀಡಲಿ ಎಂದು ಕೋರಿದ್ದಾರೆ.